ಎಲ್ರಿಗೂ ನಮಸ್ಕಾರ. ಇವತ್ತು ಬ್ಲೌಸ್ಗೆ ಕಾಲರ್ನ ಯಾವ ರೀತಿಯಾಗಿ ಅಟ್ಯಾಚ್ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ನಾನು ಈಗಾಗಲೇ ಇದರ ಕಟ್ಟಿಂಗ್ ಅಂದರೆ Collarblouseನ ಯಾವ ರೀತಿಯಾಗಿ ಕಟ್ ಮಾಡೋದು ಅನ್ನೋದನ್ನು ಶೇರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದವರು ಒಂದು ಸಲ ಚೆಕ್ ಮಾಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ಇವಾಗ ಬ್ಲೌಸ್ಗೆ ಕಾಲರ್ನ ಯಾವ ರೀತಿಯಾಗಿ ಅಟ್ಯಾಚ್ ಮಾಡೋದು ಅನ್ನೋದನ್ನು ನೋಡ್ತಾ ಹೋಗೋಣ. ಇದು ಹಿಂದೆ ಡಿಸೈನ್ ಈ ಥರ ಬಂದಿದೆ, ಮತ್ತು ಇದು ಫ್ರಂಟ್ ಪಾರ್ಟ್ ಈ ಥರ ಬಂದಿದೆ. ಹಿಂದೆ ಸಿಂಪಲ್ಲಾಗಿ ನೆಕ್ ಡಿಸೈನ್ ಕೊಟ್ಟಿದ್ದೀನಿ. ಇವಾಗ ಕಾಲರ್ನ ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಪೇಪರ್ ಕ್ಯಾನ್ವಾಸ್ ಬರುತ್ತಲ್ವ, ಅದನ್ನ ತೊಗೊಂಡಿದ್ದೀನಿ. ಪೇಪರ್ ಕ್ಯಾನ್ವಾಸ್ನ ಈ ರೀತಿ ತೊಗೊಂಡು ಅದನ್ನ ಎತ್ತಿಟ್ಕೊಬೇಕು. ಆಮೇಲೆ ಏನು ನಾವು Collar ಅಂದರೆ ಏನು ಶೋಲ್ಡರಿಂದ ಒಂದು 2.25 ಇಂಚಷ್ಟು, 2.25 ಇಂಚು ಅಥವಾ 2 ಇಂಚಷ್ಟು ಕೆಳಗಡೆಗೆ, ಅಂದರೆ ಫ್ರಂಟಲ್ಲಿ 2.25 ಇಂಚ್ ಆಗುವಷ್ಟು ಇಲ್ಲಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ಇದು ಮಿನಿ Collar ಆಗಿರೋದ್ರಿಂದ 2.25 ಇಂಚು ಅಥವಾ 2 ಇಂಚಿಗೆ ನಾವಿಲ್ಲಿ ಮಾರ್ಕ್ನ ಹಾಕ್ಕೊಬೇಕಾಗುತ್ತೆ. ಅದಕ್ಕಿಂತ ಡೌನಿಂಗ್ ಕೊಡೋಕೆ ಹೋಗ್ಬೇಡಿ, ಚೆನ್ನಾಗಿ ಕಾಣಿಸೋದಿಲ್ಲ. ಇಷ್ಟು ಕೊಟ್ಟರೆ ಸಾಕಾಗುತ್ತೆ, ಇಷ್ಟು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಎರಡು ಸೈಡು 2.25 ಇಂಚಿಗೆ ನಾನಿಲ್ಲಿ ಮಾರ್ಕ್ನ ಹಾಕ್ಕೊಂಡಿದ್ದೀನಿ. ಈಗ 2.25 ಇಂಚಿಗೆ ಮಾರ್ಕ್ನ ಹಾಕ್ಕೊಂಡಿದ್ದಾದಮೇಲೆ ಟೇಪ್ನ ಈ ರೀತಿಯಾಗಿ ಇಟ್ಕೋತಾ ಹೋಗಬೇಕಾಗುತ್ತೆ. ಯಾಕೆಂದರೆ ನಾವು Collar ಎಷ್ಟು ಬೇಕು ಅಂತ ಅಳತೆ ಮಾಡ್ಕೊಬೇಕಲ್ವ, ಅದಕ್ಕೋಸ್ಕರ ಈ ರೀತಿ ನೀಟಾಗಿ ಟೇಪು ಮತ್ತು ಏನು ಬ್ಲೌಸು Collar ನಾವು ಎಷ್ಟು ಕೊಡಬೇಕು ಅಂತ ಅಂದ್ಕೊಂಡಿರ್ತೀವಿ ಅದನ್ನು ಅಳತೆ ಮಾಡೋದಕ್ಕೋಸ್ಕರ ಈ ರೀತಿ ಟೇಪು ಮತ್ತು ಬ್ಲೌಸ್ ಎರಡನ್ನೂ ಕೂಡ ನೀಟಾಗಿ ಈ ರೀತಿ ಇಟ್ಕೋತಾ ಹೋಗಬೇಕು. ಇವಾಗ ಎಷ್ಟು ಬರುತ್ತೆ ಅಂತ ಸರಿಯಾಗಿ ನೋಡ್ಕೊಬೇಕಾಗತ್ತೆ. ನನಗಿಲ್ಲಿ 10.25 ಇಂಚಷ್ಟು ಏನು ನಾವು ಮಾರ್ಕ್ ಮಾಡ್ಕೊಂಡಿದ್ವಿ. ಈಗ ಏನು ಒಂದು ಸೈಡ್ ಫ್ರಂಟ್ ಪಾರ್ಟಿಂದ ಇನ್ನೊಂದು ಸೈಡ್ ಫ್ರಂಟ್ ಪಾರ್ಟ್ವರೆಗೂ ನನಗೆ 10.25 ಇಂಚಷ್ಟು ಏನು ಅಳತೆ ಅನ್ನೋದು ಸಿಗ್ತಾಯಿದೆ. Collar ಅಷ್ಟು ಇಂಚಷ್ಟು ನಮಗೆ ಬೇಕಾಗುತ್ತೆ. ಇವಾಗ ಎರಡೂ ಬ್ಲೌಸ್ನ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಬೇಕು. ಸೆಂಟರ್ಗೆ ಫೋಲ್ಡ್ ಮಾಡಿಕೊಂಡು ಇವಾಗ ಟೇಪ್ನ ಇಟ್ಕೊಂಡು ನೋಡೋಣ ಸರಿ ಬರುತ್ತಾ ಅಥವಾ ಇಲ್ವಾ ಅಂತ. ಒಂದಲ್ಲ ಎರಡು ಸಲ ಚೆಕ್ ಮಾಡ್ಕೊಳ್ಳಿ, ಯಾಕೆಂದರೆ ಒಂದು ಮೇಲೆ ಒಂದು ಕೆಳಗೆ ಆಗಬಾರ್ದಲ್ವ, ಅದಕ್ಕೋಸ್ಕರ ಫಸ್ಟು ನಾವು ಸರಿಯಾಗಿ ಚೆಕ್ ಮಾಡ್ಕೊಂಬಿಟ್ರೆ ಯಾವುದೇ ಥರ ತೊಂದರೆ ಅನ್ನೋದಾಗೋದಿಲ್ಲ. ಇವಾಗ ನೋಡ್ತಾ ಇರ್ಬೋದು 5.1 ಅಷ್ಟು ನನಗೆಲ್ಲಿ ಸಿಗ್ತಾಯಿದೆ. 5.1 ಅಷ್ಟು ಸಿಗ್ತಾಯಿದೆ ಅಂದರೆ ಅದನ್ನ ಈ ರೀತಿ ಟೇಪ್ ಇದೆಯಲ್ವ, ಅದನ್ನು ಈ ರೀತಿ ಫೋಲ್ಡ್ ಮಾಡಿ ನೋಡೋಣ ಎಷ್ಟು ಬರುತ್ತೆ ಅಂತ. 5.1 ಇಂಚ್ ಏನಿದೆ ಅದನ್ನು ಟೇಪ್ನ ಈ ರೀತಿಯಾಗಿ ಮಡ್ಚಿದ್ರೆ ನಮಗೆ 10.25 ಇಂಚಷ್ಟು ಏನು ಅಳತೆ ಅನ್ನೋದು ಸಿಗುತ್ತೆ. ಹಾಗಾಗಿ 10.25 ಇಂಚು ನಾನು ನಿಮಗೀಗ Collar ಅನ್ನೋದು ಅಂದರೆ ಪೇಪರ್ ಕ್ಯಾನ್ವಾಸಲ್ಲಿ ನಾವೇನು ಕಟ್ ಮಾಡ್ತೀವಿ ನಮಗಷ್ಟು ಅಳತೆ ಅನ್ನೋದು ಬೇಕಾಗುತ್ತೆ.
ಇವಾಗ ಪೇಪರ್ ಕ್ಯಾನ್ವಾಸ್ನ ಕಟ್ ಮಾಡ್ಕೊಳ್ಳೋಣ. ಈ ಕ್ಯಾನ್ವಾಸ್ ಇಲ್ಲ ನೀವು ನಿಮಗೆ ಕಟ್ ಮಾಡ್ಕೊಳ್ಳೋಕೆ ಕಷ್ಟ ಆಯಿತು ಅಂದರೆ ಏನು ನಾವು ಪ್ಯಾಂಟ್ಗಳಿಗೆ ಹಾಕ್ತೀವಲ್ವ ಕೆಳಗಡೆ ಫೂಟಲ್ಲಿ ಹಾಕುವಂಥದ್ದು, ಅದನ್ನು ಬೇಕಾದರೂ ಬಳಸ್ಕೋಬೋದು. 1 ಇಂಚಷ್ಟು ಇರುತ್ತಲ್ವ, ಅದನ್ನು ಆರಾಮಾಗಿ ಹಂಗೆ ಕಟ್ ಮಾಡ್ಕೋಬೋದು. ಇವಾಗ ಕ್ಯಾನ್ವಾಸ್ ಆ ಕಡೆ ಈ ಕಡೆ ಹೋಗಬಾರ್ದು ಅಂತ ನಾನಿಲ್ಲಿ ಕುಂಟ್ಪಿನ್ನ ಹಾಕೋತಾ ಇದ್ದೀನಿ. ಈ ಥರ ಹಾಕ್ಕೊಳ್ಳಿಲ್ಲ ಅಂದರೆ ಪೇಪರ್ ಅಲ್ವಾ ಸ್ವಲ್ಪ ಜರುಗಾಡುತ್ತೆ, ಅದಕ್ಕೋಸ್ಕರ ಇವಾಗ ಸರಿಯಾಗಿ ನಾನು ಒಂದೊಂದು ಇಂಚಿಗೆ ಮಾರ್ಕ್ನ ಹಾಕೋತಾ ಹೋಗ್ತಿದ್ದೀನಿ. ಈ ರೀತಿಯಾಗಿ ಒಂದೊಂದು ಇಂಚಿಗೆ ಮಾರ್ಕ್ನ ಹಾಕೋತಾ ಹೋಗಬೇಕು. 1 ಇಂಚಷ್ಟು ನಮಗೆ ಸಾಕಾಗುತ್ತೆ Collar, ಅದಕ್ಕಿಂತ ಜಾಸ್ತಿ ಆದರೆ ಅಷ್ಟು ನೀಟಾಗಿ ಕಾಣಿಸೋದಿಲ್ಲ. ಅದಕ್ಕೋಸ್ಕರ 1 ಇಂಚಿಗೆ ಈ ರೀತಿಯಾಗಿ ಮಾರ್ಕ್ನ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಎಷ್ಟು ನಮಗೀಗ ಡಬಲ್ ಫೋಲ್ಡಲ್ಲಿ ಅಲ್ವ ಇರೋದು ಕ್ಯಾನ್ವಾಸು, ಅದಕ್ಕೋಸ್ಕರ ಡಬಲ್ ಫೋಲ್ಡಲ್ಲಿ ನಮಗೆ ಎಷ್ಟು ಸಿಕ್ಕಿತ್ತು ಅಂದರೆ 5.1 ಇಂಚಷ್ಟು ನಮಗೆ ಲೆಂತ್ ಅನ್ನೋದು ಸಿಕ್ಕಿತ್ತು ಕಾಲರ್ದು. ಅದಕ್ಕೋಸ್ಕರ ಈಗ 5.1 ಇಂಚಿಗೆ ಇಲ್ಲಿ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ ಈ ರೀತಿಯಾಗಿ. ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ಇದೇನೋ ಈ ರೀತಿಯಾಗಿ ಸ್ವಲ್ಪ Collar ಶೇಪ್ನ ಕೊಡಬೇಕಾಗತ್ತೆ. ನೀವು ಬೇಕಾದರೆ ಸ್ಕ್ವೇರಲ್ಲೂ ಕೂಡ ಕಾಲರ್ನ ಕೂರಿಸ್ಕೋಬೋದು. ಆದರೆ ಸ್ಕ್ವೇರ್ಗಿಂತ ಈ ರೀತಿ ಶೇಪ್ ಕೊಟ್ಟರೆ Collar ಶೇಪ್ ಅನ್ನೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಬ್ಲೌಸ್ಗಳಲ್ಲಿ. ಈ ರೀತಿ Collar ಶೇಪ್ನ ಕೊಟ್ಕೊಂಡಿದ್ದಾದಮೇಲೆ ಅದನ್ನ ನೀಟಾಗಿ ಕಟ್ ಮಾಡ್ಕೊಂಬಿಡಬೇಕು. ಈ ರೀತಿ ನೀಟಾಗಿ ಕಟ್ ಮಾಡಿಕೊಂಡ್ರೆ Collar ಅನ್ನೋದು ನಮಗೆ ಏನು ಬೇಕಾಗಿರುವಂಥ ಕಾಲರು ಈ ರೀತಿ ರೆಡಿ ಆಗುತ್ತೆ. ಏನು ಬ್ಲೌಸಲ್ಲಿ ಈ ರೀತಿ ಕೂತ್ಕೊಳ್ಳುತ್ತೆ ಅಲ್ವ ಕಾಲರು, ಈ ರೀತಿಯಾಗಿ ನೋಡ್ತಾ ಇರ್ಬೋದು. ಈಗ ಬ್ಲೌಸಲ್ಲಿ ಇಟ್ಟು ತೋರಿಸ್ತಾ ಇದ್ದೀನಿ, ಈ ರೀತಿ ಕೂತ್ಕೊಳ್ಳುತ್ತೆ. ಇವಾಗ ಇದೇನು ಕಟ್ ಮಾಡ್ಕೊಂಡಿರ್ತೀನಲ್ವ ಕ್ಯಾನ್ವಾಸು, ಅದನ್ನು ಈ ರೀತಿ ಒಂದು ಬಟ್ಟೆ ಮೇಲೆ ಪೇಸ್ಟ್ ಮಾಡಿಕೊಡ್ತೀನಿ. ಇದು ಲೈನಿಂಗ್ ಅಲ್ಲ, ಮೇನ್ ಫ್ಯಾಬ್ರಿಕನ್ನೇ. ಯಾವುದೇ ಕಾರಣಕ್ಕೂ ಲೈನಿಂಗ್ ಬಟ್ಟೆನ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಏನು ಮೇನ್ ಫ್ಯಾಬ್ರಿಕ್ನ ಯೂಸ್ ಮಾಡ್ಕೊಂಡಿರ್ತೀವಿ ಅದನ್ನೇ ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಏನು ನಾವು ರೆಡಿ ಮಾಡ್ಕೊಂಡಿರೋ Collar ಕ್ಯಾನ್ವಾಸ್ ಇರುತ್ತಲ್ವ, ಅದನ್ನು ಬಟ್ಟೆನ ಒಂದು 1/4 ಇಂಚಷ್ಟು ಈ ರೀತಿಯಾಗಿ ಮಡಚಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ ಈ ರೀತಿಯಾಗಿ. ಈಗ ಸ್ಟಿಚ್ ಮಾಡ್ಕೊಂಡಿದ್ದಾಗಿದೆ ಅಲ್ವಾ, ಒಂದು ಬಟ್ಟೆ ಈಗ ರೆಡಿಯಾಗಿದೆ. ಇವಾಗ ಏನು ಸ್ಟಿಚ್ ಮಾಡ್ಕೊಂಡಿರ್ತೀವಿ ಅದೇ ಸಮಕ್ಕೆ ಇನ್ನೊಂದು ಬಟ್ಟೆನ ತೊಗೊಬೇಕಾಗುತ್ತೆ. ಈ ಥರ ತೊಗೊಂಡು ಇಲ್ಲಿ ನಾವು ಏನು ಕ್ಯಾನ್ವಾಸ್ನ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ ಆ ಬಟ್ಟೆ ಕೆಳಗೆ ಇನ್ನೊಂದು ಬಟ್ಟೆನ ಈ ರೀತಿಯಾಗಿ ಇಟ್ಕೊಬೇಕು. ಇಟ್ಕೊಂಡಿದ್ದಾದಮೇಲೆ ಈಗ ಸ್ಟಾರ್ಟಿಂಗಿಂದ ಸ್ಟಿಚ್ ಹಾಕ್ಕೊಳ್ತಾ ಬರಬೇಕಾಗುತ್ತೆ. ಸ್ಟಾರ್ಟಿಂಗಿಂದ ಸ್ಟಿಚ್ ಹಾಕ್ಕೊಂಬೇಡಿ, ಒಂದು 1/4 ಇಂಚಷ್ಟು ಗ್ಯಾಪ್ನ ಬಿಟ್ಟು ಸ್ಟಾರ್ಟಿಂಗಲ್ಲಿ ಏನು ಕ್ಯಾನ್ವಾಸ್ ಎಡ್ಜಿಗೆ ಈ ರೀತಿಯಾಗಿ ಎರಡು ಬಟ್ಟೆ ಸೇರಿಸ್ಕೊಂಡು ಸ್ಟಿಚ್ನ ಹಾಕ್ಕೊಬೇಕಾಗುತ್ತೆ. ಸ್ಟಾರ್ಟಿಂಗಿಂದ ಯಾಕೆ ಸ್ಟಿಚ್ ಹಾಕಬಾರ್ದು ಅನ್ನೋದನ್ನು ಹೇಳ್ತೀನಿ. ಏನು ಕ್ಯಾನ್ವಾಸ್ ಇದೆ, ಕ್ಯಾನ್ವಾಸಿಗೆ ಒಂದು ಸ್ಟಾರ್ಟಿಂಗು ಒಂದು ಕಾಲು ಇಂಚಷ್ಟು ಬಿಟ್ಟು ಇಲ್ಲಿ ಸ್ಟಿಚ್ನ ಹಾಕ್ಕೊಬೇಕಾಗುತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿಯಾಗಿ ಈ ರೀತಿ ಸ್ಟಿಚ್ ಹಾಕ್ಕೊಂಡಿದ್ದಾದಮೇಲೆ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದನ್ನು ಕಟ್ ಮಾಡಿಕೊಂಡು ತೆಗೆದುಬಿಡಬೇಕು. ಜಾಸ್ತಿ ಬಟ್ಟೆನ ಬಿಡೋದಕ್ಕೆ ಹೋಗಬೇಡಿ, ಒಂದು ಕಾಲು ಇಂಚಷ್ಟು ಬಟ್ಟೆನ ಬಿಟ್ಟರೆ ಸಾಕಾಗತ್ತೆ. ಜಾಸ್ತಿ ಬಟ್ಟೆ ಬಿಡ್ತಾ ಏನು ಬಿಟ್ಬಿಟ್ರೆ Collar ಅಷ್ಟು ನೀಟಾಗಿ ಕಾಣಿಸೋದಿಲ್ಲ. ಅದಕ್ಕೋಸ್ಕರ ಒಂದು ಕಾಲು ಇಂಚಷ್ಟು ಬಟ್ಟೆನ ಬಿಟ್ಬಿಟ್ಟು ಈ ರೀತಿಯಾಗಿ ನೀಟಾಗಿ ಕಟ್ ಮಾಡ್ಕೊಬೇಕಾಗತ್ತೆ. ಈ ರೀತಿ ನೀಟಾಗಿ ಕಟ್ ಮಾಡ್ಕೊಬೇಕು. ಕಟ್ ಮಾಡ್ಕೊಂಡಿದ್ದಾದಮೇಲೆ ನೀಟಾಗಿ ಏನು ತಿರುವಾಗಲಿ ಅಂತ ಮಡ್ಚೋದಕ್ಕೆ ಸಹಾಯ ಆಗಲಿ ಅನ್ನೋದಕ್ಕೋಸ್ಕರ ಈ ರೀತಿ ಅಲ್ಲಲ್ಲಿ ನಾಚನ್ನ ಹಾಕ್ಕೊಬೇಕು. ನಾವು ನಾಚ್ ಹಾಕುವಾಗ ಹುಷಾರಾಗಿ ನಾಚ್ ಹಾಕಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನಾವು ಕಟ್ ಮಾಡುವಂಥದ್ದು ಏನು Stitching ಮೇಲೆ ಹೋಗಬಾರ್ದು. ಸ್ಟಿಚ್ಚಿಂಗಿಂದ ಈ ಕಡೆಗೆ ನಾವು ಸ್ಟಿಚ್ ಹಾಕಬೇಕು. ಯಾವುದೇ ಕಾರಣಕ್ಕೂ Stitching ಕಟ್ ಆಗದೆ ಇರೋ ಥರ ನಾಚನ್ನ ಹಾಕ್ಕೊಬೇಕು. ಈ ಥರ ಹಾಕ್ಕೊಂಡಿದ್ದಾದಮೇಲೆ ಬಟ್ಟೆನ ತಿರ್ವಾಕೋಬೇಕಾಗುತ್ತೆ. ಈ ರೀತಿಯಾಗಿ ಈ ರೀತಿ ತಿರ್ವಾಕೊಬೇಕು ಬಟ್ಟೆನ. ನೋಡ್ತಾ ಇದ್ದೀರಲ್ವ, ನೀಟಾಗಿ ಬಟ್ಟೆನ ತಿರ್ವಾಕೊಂಡಿದೆ. ಇದನ್ನು ನೀಟಾಗಿ ಸೆಟ್ ಮಾಡ್ಕೊಳ್ಳಿ. ಬೇಕಂದರೆ ಒಂದು ಸಲ ಐರನ್ ಕೂಡ ಮಾಡ್ಕೊಬೋದು. ಇವಾಗ ಏನು Collar ನಾವು ಮಡಚಿ ಫೋಲ್ಡ್ ಏನು ಸ್ಟಿಚ್ ಮಾಡಿರ್ತೀವಲ್ವ, ಅಲ್ಲಿಂದ ಎಕ್ಸ್ಟ್ರಾ ಬಟ್ಟೆ ಏನು ಇನ್ನೊಂದು ಬಟ್ಟೆ ಅಟ್ಯಾಚ್ ಮಾಡಿರ್ತೀವಲ್ಲ, ಆ ಬಟ್ಟೆ ಡೌನಿಗೆ ಒಂದು ಕಾಲು ಇಂಚಷ್ಟು ಬಿಟ್ಟು ಇಲ್ಲಿ ಮಾರ್ಕ್ನ ಹಾಕೋತಾ ಇದ್ದೀನಿ. ಒಂದು ಕಾಲು ಇಂಚಿಗೆ ಬಟ್ಟೆನ ಬಿಟ್ಟು ಮಾರ್ಕ್ನ ಹಾಕೋತಾ ಇದ್ದೀನಿ. ಯಾಕೆಂದರೆ ಸ್ಟಿಚ್ ಮಾಡೋದಕ್ಕೋಸ್ಕರ ಜಾಸ್ತಿ ಬಟ್ಟೆನ ಬಿಡೋದಕ್ಕೆ ಹೋಗ್ಬೇಡಿ. ಕಾಲು ಇಂಚಷ್ಟು ನಮಗೆ ಸ್ಟಿಚಿಂಗಿಗೆ ಬೇಕಾಗುತ್ತೆ. ಅದಕ್ಕೋಸ್ಕರ ಕಾಲು ಇಂಚಿಗೆ ಸರಿಯಾಗಿ ಮಾರ್ಕ್ನ ಹಾಕ್ಕೊಂಡು ಇಲ್ಲಿ ನಾನು ಮಾರ್ಕ್ನ ಏನು ಬಟ್ಟೆನ ಕಟ್ ಮಾಡ್ಕೋತೀನಿ ಮಾರ್ಕ್ ಹಾಕ್ಕೊಂಡು. ಅದಕ್ಕೋಸ್ಕರ ಇಲ್ಲಿ ಈ ರೀತಿಯಾಗಿ ಮಾರ್ಕ್ನ ಹಾಕೋತಾ ಇರೋದು ಕಾಲು ಇಂಚಷ್ಟು ಬಟ್ಟೆನ ಈ ರೀತಿಯಾಗಿ ಏನು Collar ನಾವೇನು Collar ನ ಬ್ಲೌಸ್ಗೆ ಅಟ್ಯಾಚ್ ಮಾಡೋದಕ್ಕೆ ಬೇಕಾಗುತ್ತಲ್ವ, ಅದಕ್ಕೋಸ್ಕರ ಕಾಲು ಇಂಚಷ್ಟು ಬಟ್ಟೆನ ಬಿಟ್ಬಿಟ್ಟು ಈ ರೀತಿಯಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಬಿಡಬೇಕು. ಈ ಥರ ಮಾರ್ಕ್ ಹಾಕ್ಕೊಳ್ಳೋದು ಯಾಕಪ್ಪ ಅಂದರೆ ಒಂದು ಕಡೆ ಬಟ್ಟೆ ಹೆಚ್ಚು ಕಡಿಮೆ ಆಗಬಾರ್ದು ಅಂತ. ಯಾಕೆಂದರೆ Collar ನೀಟಾಗಿ ಒಂದೇ ಸಮ ಕೂತ್ಕೊಬೇಕಲ್ವ, ಅದಕ್ಕೋಸ್ಕರ ಈ ರೀತಿಯಾಗಿ ಮಾರ್ಕ್ನ ಹಾಕ್ಕೊಳ್ಳೋ ಅಂಥದ್ದು. ಇವಾಗ ಏನು ನಾವು ರೆಡಿ ಮಾಡ್ಕೊಂಡಿರ್ತೀವಲ್ಲ ಕ್ಯಾನ್ವಾಸ್, ಅದನ್ನು ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ಏನು ನಾವು ಮಾರ್ಕ್ ಹಾಕ್ಕೊಂಡಿರೋ ಜಾಗಕ್ಕೆ ಕರೆಕ್ಟಾಗಿ ಬರುತ್ತಾ ಅನ್ನೋದನ್ನು ಚೆಕ್ ಮಾಡ್ಕೊಬೇಕಾಗತ್ತೆ.
ನೋಡ್ತಾ ಇದ್ದೀರಲ್ವ, ಕರೆಕ್ಟಾಗಿ ನಾವು ಎಲ್ಲಿ ಮಾರ್ಕ್ ಹಾಕಿದ್ವಿ ಅಲ್ಲಿಗೆ ಕರೆಕ್ಟಾಗಿ Collar ಅನ್ನೋದು ಬರ್ತಾ ಇದೆ. ಇವಾಗ ನಾನಿಲ್ಲಿ ಕಾಲರ್ನ ಈ ರೀತಿ ಎರಡು ಫೋಲ್ಡಲ್ಲಿ ಫೋಲ್ಡ್ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಏನು ಸೆಂಟರ್ ಎಲ್ಲಿಗೆ ಸಿಗ್ತಾ ಇದೆ ಅಂತ ನೋಡಿಕೊಂಡು ಅಲ್ಲಿಗೆ ಕೂಡ ಮಾರ್ಕ್ನ ಹಾಕ್ಕೊಬೇಕಾಗುತ್ತೆ. ಈ ರೀತಿ ಮಾರ್ಕ್ನ ಹಾಕ್ಕೊಂಡಿದ್ದಾಗಿದೆ. ಸೆಂಟರ್ ಎಲ್ಲಿ ಸಿಗುತ್ತೆ ಅಂತ ನೋಡ್ಕೊಂಡು ಅಲ್ಲಿಗೆ ಮಾರ್ಕ್ನ ಹಾಕ್ಕೊಂಡಿದ್ದಾಗಿದೆ. ಇವಾಗ ಬ್ಲೌಸ್ದು ಬ್ಯಾಕಲ್ಲಿ ನಾವು ಸೆಂಟರ್ ಏನು ಮಾರ್ಕ್ ಮಾಡಿರ್ತೀವಲ್ವ ಆ ಸೆಂಟರು ಮತ್ತು ನಾವೇನು ಕಾಲರಲ್ಲಿ ಮಾರ್ಕ್ನ ಮಾಡ್ಕೊಂಡಿರ್ತೀವಲ್ಲ ಆ ಸೆಂಟರ್ ಎರಡನ್ನೂ ಕೂಡ ಈ ಥರ ನೀಟಾಗಿಟ್ಟು ಒಂದು ಪಿನ್ ಏನು ಗುಂಡು ಪಿನ್ ಬರುತ್ತಲ್ಲ, ಗುಂಡು ಪಿನ್ನ ಹಾಕ್ಕೊಂಬಿಡ್ಬೇಕು. ಯಾಕೆಂದರೆ ಏನು ಈ ಥರ ಹಾಕ್ಕೊಂಡ್ಲಿಲ್ಲ ಅಂದರೆ ಒಂದು ಸೈಡ್ ಮೇಲೆ ಒಂದು ಸೈಡ್ ಕೆಳಗೆ ಹೋಗ್ಬಿಡುತ್ತೆ, ಏನು Collar ನಾವು ಕೂರಿಸ್ತೀವಲ್ಲ ಅದು. ಅದಕ್ಕೋಸ್ಕರ ಈ ರೀತಿ ಗುಂಡು ಪಿನ್ ಹಾಕೊಂಡ್ರೆ ಸೆಂಟರ್ ಯಾವುದು ಏನು ಎರಡು ಸೈಡು Collar ಅನ್ನೋದು ಸಮವಾಗಿ ಸ್ಟಿಚ್ ಮಾಡ್ಬೋದು. ಈಗ ನೋಡಿದ್ರಲ್ವ, ನಾನಿಲ್ಲಿ ಕಾಲಿಂಚ್ ಯಾಕೆ ಗ್ಯಾಪ್ ಬಿಟ್ಟು ಸ್ಟಿಚ್ ಹಾಕಿ ಅಂತ ಹೇಳಿದ್ದೆ ಅಂದರೆ ಇದಕ್ಕೋಸ್ಕರ. ಇಲ್ಲಿ ನಾವೇನು ಸ್ಟಿಚ್ ಹಾಕ್ತೀವಿ ಎಡ್ಜಲ್ಲಿ, ನಾವು ಅದನ್ನು ಸೇರಿಸಿ ಸ್ಟಿಚ್ನ ಮಾಡಿಬಿಟ್ರೆ, ಕಾಲಿಂಚ್ ಬಿಡ್ದೇ ಸ್ಟಿಚ್ ಮಾಡಿಬಿಟ್ರೆ ನಮಗಿಲ್ಲಿ ಸ್ಟಾರ್ಟಿಂಗಲ್ಲಿ ಸ್ಟಿಚ್ ಹಾಕೋಕ್ಕೆ ತುಂಬ ಕಷ್ಟ ಆಗುತ್ತೆ. ಆಮೇಲೆ ಫಿನಿಶಿಂಗ್ ಕೂಡ ಅಷ್ಟು ನೀಟಾಗಿ ಬರೋದಿಲ್ಲ. ಈ ಥರ ಒಂದು ಕಾಲಿಂಚ್ ಬಿಟ್ಟು ನಾವೇನು ಸ್ಟಿಚ್ ಹಾಕೋದ್ರಿಂದ ಅದು ನೀಟಾಗಿ ಫಿನಿಶಿಂಗ್ ಅನ್ನೋದು ಕಾಣಿಸುತ್ತೆ. ನಾವು ಎಡ್ಜಲ್ಲಿ ಅಷ್ಟು ಕಾಲಿಂಚ್ ಬಿಡ್ದಲ್ಲೇ ಸ್ಟಿಚ್ ಹಾಕಿದ್ರೆ ನಮಗೆ ಸ್ಟಿಚ್ ಹಾಕೋದಕ್ಕಾಗೋದೇ ಇಲ್ಲ ಸ್ಟಾರ್ಟಿಂಗಿಂದ. ಅದಕ್ಕೋಸ್ಕರ ಈ ರೀತಿ ಕಾಲರ್ಗೆ ಒಂದು ಕಾಲಿಂಚ್ ಬಿಟ್ಟು ಸ್ಟಿಚ್ನ ಹಾಕ್ಕೊಬೇಕು. ಇವಾಗ ನೀಟಾಗಿ ಏನು Collar ಇದೆ ಅದನ್ನು ಬ್ಲೌಸಿಗೆ ಸ್ಟಿಚ್ನ ಹಾಕೋತಾ ಹೋಗ್ತಾಯಿದ್ದೀನಿ. ಇಲ್ಲಿ ಎಡ್ಜ್ಗಳಲ್ಲಿ ಏನು ಶೋಲ್ಡರ್ ಜಾಯಿಂಟ್ ಮಾಡಿರ್ತೀವೋ ಅಲ್ಲಿ ಸ್ವಲ್ಪ ನಿಧಾನಕ್ಕೆ ಬಟ್ಟೆನ ಸರಿಯಾಗಿ ಕೊಟ್ಕೊಂಡು ಸ್ಟಿಚ್ನ ಹಾಕ್ಕೊಬೇಕಾಗುತ್ತೆ. ಇಲ್ಲಾಂದರೆ ಏನು ಶೋಲ್ಡರ್ ಹತ್ರ ಸ್ವಲ್ಪ ರಿಂಕಲ್ ಬಂದಂಗೆ ಆಗುತ್ತೆ. ಅದಕ್ಕೆ ನಿಧಾನಕ್ಕೆ ಸ್ವಲ್ಪ ಸರಿಯಾಗಿ ನೋಡಿಕೊಂಡು ಬಟ್ಟೆನ ಸರಿಯಾಗಿ ಕೊಟ್ಕೋತಾ ಸ್ಟಿಚ್ನ ಹಾಕ್ಕೊಬೇಕಾಗುತ್ತೆ. ಈ ರೀತಿ ನೋಡ್ತಾ ಇದ್ದೀರಲ್ಲ, ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಈ ರೀತಿ ಮೇಲಿರುವಂಥ ಕಾಲರ್ನ ಎತ್ಕೋತಾ ಅದನ್ನು ಏನು ಸ್ಟಿಚ್ನ ಹಾಕ್ಕೊಳ್ಬೇಕಾಗುತ್ತೆ. ಈ ರೀತಿ ಸ್ಟಿಚ್ ಹಾಕಿದ್ದಾದಮೇಲೆ ಏನು ಶೋಲ್ಡರ್ ಹತ್ರ ನಾವು ಜಾಯಿಂಟ್ ಮಾಡಿರ್ತೀವಲ್ವ ಅಲ್ಲಿ ಬಟ್ಟೆನ ಸ್ವಲ್ಪ ಈ ರೀತಿ ಸ್ಟಿಚ್ ಕಟ್ಟಾಗದೇ ಇರೋ ಥರ ಬಟ್ಟೆನ ಕಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀಟಾಗಿ ಫೋಲ್ಡ್ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ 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 ಕಟ್ ಮಾಡ್ಕೊಳ್ಳಿ ಈ ರೀತಿಯಾಗಿ, ಯಾಕೆಂದರೆ ಬಟ್ಟೆ ಜಾಸ್ತಿ ಇರುತ್ತಲ್ವ ಅಲ್ಲಿ, ಅದಕ್ಕೋಸ್ಕರ ಈ ರೀತಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ಮೇಲ್ಭಾಗದ Collar ಏನಿರುತ್ತೆ ಆ ಕಾಲರ್ನ ಈ ರೀತಿ ಒಳಗಡೆಗೆ ಫೋಲ್ಡ್ ಮಾಡಿಕೊಂಡು, ಅಂದರೆ ಲೈನಿಂಗ್ ಕಡೆಗೆ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ನಾವು ಸ್ಟಿಚ್ನ ಹಾಕ್ಕೊಬೇಕು. ಈ ರೀತಿಯಾಗಿ ಗೊತ್ತಾಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ.
ನಾವು ಆ ಏನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಸ್ಟಿಚ್ ಹಾಕುವಾಗ ಕಾಲರ್ನ ಸೀದಾ ಕಡೆಯಿಂದ ಇಟ್ಬಿಟ್ಟು ಸ್ಟಿಚ್ನ ಮಾಡ್ಕೊಂಡ್ವಿ. ಇವಾಗ ಉಲ್ಟಾ ಕಡೆಗೆ ಈ ಇನ್ನೊಂದು ಈ ಮೇಲ್ಭಾಗದ ಕ್ಯಾನ್ವಾಸ್ನ ಈ ರೀತಿ ಬ್ಲೌಸ್ನ ಉಲ್ಟಾ ಕಡೆಗೆ ಮಾಡಿಕೊಂಡು ಸ್ಟಿಚ್ನ ಹಾಕೋತಾ ಹೋಗ್ತಾ ಇರೋವಂಥದ್ದು. ನೀಟಾಗಿ ಎರಡು ಏನು Collar ನಾವು ಕೊಟ್ಟು ಕ್ಯಾನ್ವಾಸ್ನ ಕೊಟ್ಟಿರ್ತೀವಲ್ಲ ಅದನ್ನು ಈ ರೀತಿ ಒಳಗಡೆ ಬಟ್ಟೆನ ಏನು ನಾವು ಸ್ಟಿಚ್ ಹಾಕಿರುವಂಥ ಬಟ್ಟೆ Collar ಒಳಗೆ ಸೇರ್ಕೊಳ್ಳೋ ಥರ ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ನ ಮಾಡ್ಕೊಬೇಕಾಗುತ್ತೆ. ಇದು ಇನ್ವಿಸಿಬಲ್ Collar ಆಗಿರುತ್ತೆ. ಈ ರೀತಿ ಇನ್ವಿಸಿಬಲ್ ಕಾಲರ್ನ ಕೊಡೋವಂಥದ್ದು ಬ್ಲೌಸ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಕಾಲರ್ನ ರೆಡಿ ಮಾಡ್ಕೊಳ್ಳೋದ್ರಿಂದ ನಾವು ಮತ್ತೆ ಏನು ಕಾಲರ್ನ ಅಟ್ಯಾಚ್ ಮಾಡಿದ ಮೇಲೆ ಏನು ಓವರ್ಲಾಕ್ ಮಾಡುವಂಥ ಅವಶ್ಯಕತೆ ಬೀಳೋದಿಲ್ಲ. ಏಕೆಂದರೆ ನಾವು ಏನು ಸ್ಟಿಚ್ ಮಾಡಿರುವಂಥ ಬಟ್ಟೆ Collar ಒಳಗೆ ಸೇರ್ಕೊಳ್ಳೋದ್ರಿಂದ ಯಾವುದೇ ರಾ ಎಡ್ಜ್ಗಳು ಅನ್ನೋದು ನಮಗೆ ಸಿಗೋದಿಲ್ಲ ಅಲ್ವಾ. ಆವಾಗ ನಾವು ಏನು ಓವರ್ಲಾಕ್ ಮಾಡುವಂಥ ಅವಶ್ಯಕತೆ ಕೂಡ ಬರೋದಿಲ್ಲ. ನೀಟಾಗಿ ಬ್ಲೌಸ್ ಏನು Collar ಫಿನಿಶಿಂಗ್ ಅನ್ನೋದು ಬಂದೋಗ್ಬಿಡುತ್ತೆ. ಇವಾಗ ನೋಡ್ತಾ ಇದ್ದೀರಲ್ವ, ಬ್ಲೌಸ್ಗೆ ಕಾಲರ್ನ ಅಟ್ಯಾಚ್ ಮಾಡಿ ಆಗಿದೆ. ಈಗ ಈ ರೀತಿ ಅಟ್ಯಾಚ್ ಮಾಡಿ ಆದಮೇಲೆ ಏನು ಮೇಲ್ಗಡೆಯಿಂದ ಕೂಡ ಒಂದು ಸ್ಟಿಚ್ನ ಬೇಕಾದರೆ ಹಾಕ್ಕೊಬೋದು. ಬೇಡ ಅಂದವರು ಸ್ಕಿಪ್ ಮಾಡ್ಕೊಳ್ಳಿ, ಇಷ್ಟೇ ಸಾಕು ಅಂದ್ರೂ ಆ ರೀತಿಯೂ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಎಡ್ಜಲ್ಲಿ Collar ಏನು ಮೇಲ್ಗಡೆ Collar ಎಡ್ಜ್ ಇದೆ ಅದಕ್ಕೂ ಸ್ಟಿಚ್ ಹಾಕಿದ್ರೆ ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾಕೆಂದರೆ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತಲ್ವ, ಅದಕ್ಕೆ ಬೇಕಿದ್ದವರು ಹಾಕ್ಕೊಬೋದು, ಬೇಡ ಅಂದವರು ಸ್ಕಿಪ್ ಮಾಡ್ಕೊಬೋದು. ಈ ರೀತಿ ಬ್ಲೌಸ್ಗೆ ಕಾಲರ್ನ ರೆಡಿ ಮಾಡ್ಕೊಬೋದು. ಇನ್ವಿಸಿಬಲ್ Collar ಇದು ಏನು ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನಾವು ಓವರ್ಲಾಕ್ ಮಾಡೋದ್ರಿಂದ ಓವರ್ಲಾಕ್ ಮಾಡಿರುವಂಥದ್ದು ಏನು ನೆಕ್ ಹತ್ರ ಕಾಣಿಸ್ತಾ ಇರುತ್ತೆ ಅಲ್ವಾ, ಆ ರೀತಿ ಬೇಡ ಅನ್ನೋರು ಈ ಮೆಥಡಲ್ಲಿ ಕಾಲರ್ನ ಸ್ಟಿಚ್ ಮಾಡ್ಕೊಬೋದು. ಇದು ವಯಸ್ಸಾದವರು ಕೂಡ ಮತ್ತು ಈಗ ಟ್ರೆಂಡಿಂಗ್ ಆಗಿರೋದ್ರಿಂದ ಏನು ಏಜ್ ಆಗದೇ ಇರೋರು ಕೂಡ ಈ ಏನು ನೆಕ್ನ ಬ್ಲೌಸಲ್ಲಿ ಸ್ಟಿಚ್ ಮಾಡ್ಕೊಬೋದು. Collar ನೆಕ್ನ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇದ್ದೀರಲ್ವ ಫಿನಿಶಿಂಗ್ ಎಷ್ಟು ನೀಟಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ ಫಿನಿಶಿಂಗು. ಈ ರೀತಿಯಾಗಿ ಬ್ಲೌಸ್ಗೆ ಕಾಲರ್ನ ಅಟ್ಯಾಚ್ ಮಾಡ್ಕೊಬೋದು. ಈಸಿಯಾಗಿ ಬ್ಲೌಸ್ಗೆ ಕಾಲರ್ನ ಸ್ಟಿಚ್ ಕೂಡ ಮಾಡ್ಕೊಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಮತ್ತು ನನಗೆ ಕಮೆಂಟ್ ಮಾಡಿ ನಾನು ಯಾವ ರೀತಿ ವೀಡಿಯೋಸ್ನ ಮಾಡಬೇಕು ಅಂತ ನನಗೆ ಎಲ್ಪ್ ಆಗುತ್ತೆ.